ಹನುಮಂತ್ ಚಲವಾದಿಯವರ ಸಾರಥ್ಯದಲ್ಲಿ Bheem Dhwani News 7. ಗದಗ ಜಿಲ್ಲೆ ರೋಣ ತಾಲೂಕು ಮಾಡಲಗೇರಿ ಗ್ರಾಮ ಪಂಚಾಯಿತಿಯಲ್ಲಿ ಭ್ರಷ್ಟಾಚಾರ ಆಗಿರುವ ಬಗ್ಗೆ ತನಿಖೆ ಕೈಗೊಳ್ಳುವಂತೆ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ದೂರು ಸಲ್ಲಿಸಿದರೂ ಯಾವುದೇ ರೀತಿಯ ಪ್ರಯೋಜನವಾಗುತ್ತಿಲ್ಲ. ಈಗಾಗಲೇ ತಾಲೂಕು ಪಂಚಾಯಿತಿಯಿಂದ ಹಾಗೂ ಜಿಲ್ಲಾ ಪಂಚಾಯಿತಿಯಿಂದ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಚೆನ್ನಪ್ಪ ಇಬ್ರಾಹಿಂಪುರ್ ಅವರಿಗೆ 3 ಬಾರಿ ನೋಟಿಸ್ ನೀಡಿದರೂ ಕೂಡ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಹಾಗೂ ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ಕವಡೆ ಕಾಸಿನ ಕಿಮ್ಮತ್ತು ಇಲ್ಲದಂತಾಗಿದೆ. ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳ ಕೈಗೊಂಬೆಗಳಾದ ತಾಲೂಕಾ ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಗದಗ ಜಿಲ್ಲೆಯಲ್ಲಿ ಲೋಕಾಯುಕ್ತ ಕಚೇರಿ ಇದ್ದು ಇಲ್ಲದಂತಾಗಿದೆ. ಇಂತಹ ಭ್ರಷ್ಟ ಅಧಿಕಾರಿಗಳ ಎಡಮುರಿ ಕಟ್ಟಬೇಕಾದ ಲೋಕಾಯುಕ್ತ ಅಧಿಕಾರಿಗಳಿಗೆ ಯಾಕೋ ಮಂಕು ಬಡಿದ ಹಾಗಿದೆ. ಎಲ್ಲಾ ವರದಿ ನಂತರ ಎಚ್ಚೆತ್ತುಕೊಳ್ಳುತ್ತಾರಾ ಅಧಿಕಾರಿಗಳು ಎಂದು ಕಾದು ನೋಡಬೇಕಿದೆ. Bheem Dhwani News 7.
2-3 ತಿಂಗಳಾತು ಮಾಹಿತಿ ಕೊಡ.
ಅವ್ರಿಗೆ ಬರೋದಿಲ್ಲ ಮತ್ತೆ ಹೇಳಿ.
ಫೋನ್ ಯಾಕೆ ರಿಸೀವ್ ಮಾಡಲ್ರಿ?
ಇಲ್ಲ, ಮತ್ತೆ ಅಲ್ಲಿ ಒಂದು ಪೂಜೆ ಆಯ್ತಾ ಸರ್, ಪೂಜೆ ಆಯ್ತು ಹಿಂಗೆ ಮಾಡಿ.
ಅಲ್ರಿ, ಇದು ಒಂದಿನದ ಅಲ್ಲ ಕತೆ, 3-4 ದಿವ್ಸದ್ದು.
ಇಲ್ಲ, ನಾನು ಮೊನ್ನೆ ಭೇಟಿಯಾಗಿ ಬಂದೇವಿ. ಭೇಟಿಯಾಗಿ ಬಂದು ನಿಮ್ಗೆ ಬುಧವಾರ ಗಂಟೆ ಭೇಟಿಯಾಗಿದ್ದು.
ಸೆಕ್ರೆಟರಿ ಈಗ ನಿಮ್ಗೆ ಇವಾಗ ತಾಲೂಕ್ ಪಂಚಾಯತ್ ಲೆಟರ್ ಬಂದಿಲ್ಲ ರೀ?
ಇಲ್ಲ, ಬಂದಿಲ್ಲ, ಯಾವ ಬಂದಿಲ್ಲ. ಈಗ ಮಾಡೋಲ್ಲ ಸರ್.
ಬಂದಿಲ್ಲ ರೀ? ಹ್ಞೂ, ಅದರ ರೀ, ರೆಡಿ ಮಾಡೋದಂದ್ರೆ ಇನ್ನೂ ಎಷ್ಟು ತಿಂಗಳಾಗತ್ತೆ ಅಂತ ನಾ ಕೇಳಾಕುಂತೀನಿ ನಿಮ್ಗೆ.
ಕೊಟ್ಟವ್ರು ಈಗ 2-3 ಸರ್. ರೆಡಿ ಮಾಡಿ ಕೊಡ್ತೇವೆ. ಹಾಂ ಸರ್.
ಈಗ 2 ತಿಂಗಳು ಆತು ನಾವು ಕೊಟ್ಟು ನಿಮ್ಗೆ.
ಇಲ್ಲ, ಈಗ ರೆಡಿ ಮಾಡಿಸಿ ಮೊನ್ನೆ ಹೇಳಿ.
ಮತ್ತು ಅಧ್ಯಕ್ಷರು ಬರ್ತಾರಂತ, ಅಧ್ಯಕ್ಷರು ಕೊಡ್ತಾರೆ, ಕಾರ್ಯದರ್ಶಿ ಕೊಡ್ತಾರೆ.
ತಂದು ಕೊಡ್ಬೇಕಲ್ಲ ಸರ್.
ಯಾರು?
ಈಗ ಮಾಹಿತಿ ರೆಡಿ ಮಾಡಿವ ಮತ್ತು ಅವರು ಇಂಥ ಮಾಹಿತಿಗೆ ಯಾರು ಆಯ್ತು ಕೊಡ್ರಿ ಅಂತ ನಾವು ಗ್ರೀನ್ ಸಿಗ್ನಲ್ ಅಷ್ಟೇ ಕೊಟ್ಟವ್ರು.
ಅಲ್ರಿ, ಎಲ್ಲ ನಿಮ್ಮ ಕಡೆಗೆ ಇರ್ತದೆ, ಕಾರ್ಯದರ್ಶಿರ ಕಡೆ ಏನಿರ್ತದೆ?
ಇಲ್ಲ, ಅವ್ರು ಅಲ್ರಿ, ಎಲ್ಲ ಅವ್ರ ಅಂಡರ್ನೇ ಇರ್ತಾರೆ ಫೈಲ್ಸ್.
ಅಲ್ಲ, ಅವ್ರ ಅಂಡರ್ ಇರ್ತಾವೆ, ನೀವು ಹೇಳಿದ್ರೆ ಕೊಡ್ತಾರೆ ಅವ್ರು. ನೀವು ಹೇಳಿಲ್ಲ, ಈಗ 2-3 ತಿಂಗಳಾತು ಮಾಹಿತಿ ಕೊಡಲ್ಲ.
ಅವ್ರಿಗೆ ಬರೋದಿಲ್ಲ ಮತ್ತೆ ಹೇಳಿ.
ಫೋನ್ ಯಾಕೆ ರಿಸೀವ್ ಮಾಡಲ್ರಿ?
ಇಲ್ಲ, ಮತ್ತೆ ಅಲ್ಲಿ ಒಂದು ಪೂಜೆ ಆಯ್ತಾ ಸರ್, ಪೂಜೆ ಆಯ್ತು ಹಿಂಗೆ ಮಾಡಿ.
ಅಲ್ರಿ, ಇದು ಒಂದಿನದ ಅಲ್ಲ ಕತೆ, 3-4 ದಿವ್ಸದ್ದು.
ಇಲ್ಲ, ನಾನು ಮೊನ್ನೆ ಭೇಟಿಯಾಗಿ ಬಂದೇವಿ. ಭೇಟಿಯಾಗಿ ಬಂದು ನಿಮ್ಗೆ ಬುಧವಾರ ಗಂಟೆ ಭೇಟಿಯಾಗಿದೆ ಅಂತ ಹೇಳಿದ್ ನಾನು.
ಈಗ ನಿಮ್ಗೆ ಇವಾಗ ತಾಲೂಕ್ ಪಂಚಾಯತಿಯಿಂದ ಲೆಟರ್ ಬಂದಿಲ್ಲ ರೀ?